ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ತೇಷ್ವಭಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವರೆ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾಂ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯೇಯಾಃ ನೇತಿದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾದಸ್ಯ ಶ್ರೀಬ್ರಹ್ಮರುದ್ರ ಪ್ರಭೃತಿ ಸುರನರದ್ವೇಷಶತ್ವಾತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧೆ ಸರ್ವದೋಷವ್ಯಪೇತಃ ಪೂರ್ಣಾನಂದಾವ್ಯಜೋ ಗುರುರಪಿ ಪರಮಶ್ಚಿಂತಯೇತಂ ಮಹಾಂತಂ. ನೌಮಿನ್ಯಾಯ ಸುಧಾದಿಕೃಜ್ಜಟ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿಹರಾನ್ ಶ್ರೀಪಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮ ಗುರೂನ್ ವೈದದ್ಯಪಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ಇವತ್ತು ದೇಶ ವಿದೇಶಗಳಲ್ಲಿ, ವಿಶೇಷವಾಗಿ ನಾಡು, ಊರು, ಹಳ್ಳಿ, ಕೇರಿ ಎಲ್ಲ ಕಡೆಗೂ ಕೂಡ ರಾಘವೇಂದ್ರ ಸ್ವಾಮಿಗಳನ್ನು ಆರಾಧನೆ ಮಾಡುವ ಭಗವದ್ ಭಕ್ತರು, ರಾಯರ ಭಕ್ತರು ಎಲ್ಲ ಕಡೆಗೆ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳು ತಾವು ತಮ್ಮ ಸನ್ನಿಧಾನವನ್ನು ಎಲ್ಲ ವೃಂದಾವನಗಳಲ್ಲಿ ವಿಶಿಷ್ಟವಾಗಿ ಇಟ್ಟು ಇಟ್ಟುಕೊಂಡು ಭಕ್ತರು ಬೇಡಿರುವಂತಹ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿ ಬೇಡಿದ ಇಷ್ಟವನ್ನು ಪೂರ್ಣ ಮಾಡ್ತಾ ಇದ್ದಾರೆ. ಅವರ ಮಹಿಮೆ ನಿಮಗೆಲ್ಲರಿಗೂ ಹೆಚ್ಚಿನ ರೀತಿಯಿಂದ ಗೊತ್ತೇ ಇದೆ. ಆದರೆ ಆ ಆರಾಧನೆ ದಿವಸ ಅವರನ್ನು ಸ್ಮರಣೆ ಮಾಡದೆ ಮುಂದಕ್ಕೆ ಸಾಗಬಾರದು ನಾವು. ಕಾರಣವ ಅದಕ್ಕಾಗಿ ಆ ಮಹಾಮಹಿಮರ ಸಮ ಸ್ಮರಣೆಯನ್ನು ಮಾಡಿ ನಿತ್ಯದಲ್ಲಿ ಶ್ರವಣವನ್ನು ಮಾಡುವ ಆ ಭಾಗವತವನ್ನು ಮುಂದಕ್ಕೆ ಶ್ರವಣವನ್ನು ಮಾಡೋಣ. ವಿಶೇಷವಾಗಿ ಹೇಳುವುದಾದರೆ ಶ್ರೀಮದ್ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಬರುವಂತಹದ್ದು ಶ್ರಾವಣ ಕೃಷ್ಣ ಪಕ್ಷ ದ್ವಿತೀಯ. ಅವರೇನು ವೃಂದಾವನ ಪ್ರವೇಶವನ್ನು ಮಾಡಿದರು ನೋಡಿ, ಅಂದಿನ ದಿನವೇ ನಮಗೆ ಅವರಿದ್ದಾಗಂತೂ ಕೂಡ ಪ್ರತಿನಿತ್ಯದಲ್ಲಿ ತತ್ವದ ಬೋಧನೆ, ವಿಶೇಷವಾಗಿ ಆಚಾರದ ಘೋಷಣೆ, ಅಷ್ಟೇ ಅಲ್ಲದೆ ಶಾಸ್ತ್ರಾರ್ಥಗಳ ಚರ್ಚೆ, ಗ್ರಂಥಗಳ ರಚನೆ ಮಾಡದೆ ಒಂದು ದಿನ ರಾಘವೇಂದ್ರ ಸ್ವಾಮಿಗಳು ತಾವು ಕಾಲವನ್ನು ಕಳೀಲಿಲ್ಲ. ಇಷ್ಟಿದ್ದರೂ ಕೂಡ ಕೊನೆ ಘಳಿಗೆ ತಾವು ವೃಂದಾವನ ಪ್ರವೇಶ ಮಾಡುವ ದಿನವೂ ಕೂಡ ತತ್ವವನ್ನ ಸಾರಿಯೇನೆ, ಪ್ರಮೇಯವನ್ನ ಸಾರಿಯೇನೆ ಅವರು ವೃಂದಾವನ ಪ್ರವೇಶವನ್ನು ಮಾಡ್ತಾರೆ. ಎಂಥ ಅದ್ಭುತವ ಎಂತಹ ಅದ್ಭುತವಾಗಿರುವಂಥದ್ದು ನೋಡ್ರಿ. ಶ್ರಾವಣ ಕೃಷ್ಣ ಪಕ್ಷ ದ್ವಿತೀಯ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಬರುವಂಥದ್ದು. ಜೀವನವನ್ನು ಹೇಗೆ ಸಾಗಿಸಬೇಕು ಅಂತಂತನ್ನೋದನ್ನ ನಮ್ಮ ನಿಮಗೆ ಏನಾದರೂ ಸಂದೇಹ ಬಂದರೆ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ನಾನು ಯಾವ ಮಾಸದಲ್ಲಿ ವೃಂದಾವನ ಪ್ರವೇಶ ಮಾಡಿದ್ದೀನಿ ನೋಡಿ, ಹಾಗೆ ನಿಮ್ಮ ಜೀವನವನ್ನು ಸಾಗಿಸಿ ಅಂತ ಹೇಳ್ತಾರೆ. ಯಾವ ಮಾಸದಲ್ಲಿ ಮಾಡಿದ್ದಾರೆ? ಶ್ರಾವಣ ಮಾಸದಲ್ಲಿ. ಶ್ರಾವಣ ಅಂದ್ರೆ ಶ್ರವಣವನ್ನು ಮಾಡ್ತಾ ನಿತ್ಯದಲ್ಲಿ ಪುರಾಣಗಳನ್ನ, ವಿಶೇಷವಾಗಿ ಇತಿಹಾಸವನ್ನ, ಭಾಗವತಾದಿ ಪುರಾಣ, ರಾಮಾಯಣ, ಮಹಾಭಾರತ, ಹದಿನೆಂಟು ಪುರಾಣಗಳನ್ನ ಅಧ್ಯಯನವನ್ನು ಮಾಡ್ತಾ ಶ್ರವಣ, ಅದನ್ನು ಕೇಳ್ತಾ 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 ನಮ್ಮ ಜೀವನವನ್ನು ಸಾಗಿಸ್ಬೇಕಂತ. ಕೇಳೋದು ಅಂದ್ರೆ ಏನಾದರೂ ಕೇಳಬಹುದಲ್ರಿ. ಬೇಕಾದಷ್ಟು ಇವತ್ತಿನ ದಿವಸ ಲೌಕಿಕವಾಗಿ ಕೇಳುವುದಕ್ಕೆ ಬೇಕಾದಷ್ಟು ಚಲನಚಿತ್ರದ ಹಾಡುಗಳಿರತ್ತೆ, ಬೇಕಾದಷ್ಟು ಹಾಸ್ಯ ಮಂಟಪ, ಹಾಸ್ಯ ಮಂದಿರ ಅಂತ ನಗಿಸುವುದಕ್ಕಾಗಿ ಬೇಕಾದಷ್ಟು ಕಾರ್ಯಕ್ರಮಗಳಿರುತ್ತೆ, ಸಂಗೀತ ಕಾರ್ಯಕ್ರಮಗಳಿರುತ್ತೆ. ಏನು ಕೇಳಬೇಕು ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ನನ್ನ ಮಾಸದಿಂದ ಶ್ರವಣವನ್ನು ಮಾಡಬೇಕು ಅಂತ ಹೇಳ್ತೇನೆ. ನಾನು ಯಾವ ಪಕ್ಷದಲ್ಲಿ ವೃಂದಾವನ ಪ್ರವೇಶ ಮಾಡಿದ್ದನ್ನು ನೋಡಿ ಅದನ್ನು ಶ್ರವಣವನ್ನು ಮಾಡಿ. ಏನು ಶ್ರವಣ ಮಾಡಬೇಕು? ಕೃಷ್ಣ ಪಕ್ಷ ಅಂದ್ರೆ ಕೃಷ್ಣನ ಕುರಿತಾದ ಚರಿತ್ರೆಯನ್ನ, ಭಾಗವತಾದಿಗಳನ್ನ ನೀವೆಲ್ಲರೂ ರಚನೆಯನ್ನು ಮಾಡಿ, ನೀವೆಲ್ಲರೂ ಸಾರಿ ನೀವೆಲ್ಲರೂ ಕೂಡ ಶ್ರವಣವನ್ನು ಮಾಡಿ. ಅಂದ್ರೆ ಶ್ರವಣವನ್ನು ಮಾಡಬೇಕು, ಪರಮಾತ್ಮನ ಕುರಿತಾದ ಕಥೆಗಳನ್ನು ಶ್ರವಣವನ್ನು ಮಾಡಬೇಕು. ಕೃಷ್ಣನ ಕಥೆ ಆದರೂ ಎಷ್ಟೋ ಜನರು ಹೇಗೆ ಬೇಕು ಹಾಗೆ ಹೇಳುವವರಿದ್ದಾರೆ, ಹೇಗೆ ಬೇಕು ಹಾಗೆ ಹೇಳುವವರಿದ್ದಾರೆ. ಕೃಷ್ಣನ ಭಕ್ತರು ಅಂತ ಕರೆಸಿಕೊಂಡು ಕೃಷ್ಣನನ್ನ ಸಾಮಾನ್ಯ ಒಬ್ಬ ಮಾನವ ಅಂತ ಕೊಂಡಾಡುವವರಿದ್ದಾರೆ. ಕೃಷ್ಣ ಇವನು ದೇವರಾದರೂ ಸತ್ಯ, ಅವನಿಗೆ ಗುಣಗಳಿಲ್ಲ ಅಂತ ಹೇಳುವವರಿದ್ದಾರೆ. ಹೀಗೆ ನಾನಾ ರೀತಿಯಿಂದ ಕೃಷ್ಣನನ್ನ ಮಣ ವರ್ಣನೆ ಮಾಡುವವರಿದ್ದಾರೆ.
ಹಾಗಾದ್ರೆ ಆ ಕೃಷ್ಣನ ಚರಿತ್ರೆ ಆದ್ರೂ ಹೇಗೆ ಕೇಳಬೇಕಂದ್ರೆ, ನಾನು ಯಾವ ದಿನದ ತಿಥಿಯಂದು ವೃಂದಾವನ ಪ್ರವೇಶ ಮಾಡಿದ್ದೀನಿ, ಆ ತಿಥಿ ಏನು ಹೇಳುತ್ತೆ ಅದ ಹಾಗೆ ನೀವು ಕೃಷ್ಣನ ಕಥೆ ಕೇಳಬೇಕು, ಶ್ರವಣಮಾನ ಮಾಡ್ಬೇಕು. ದ್ವಿತೀಯ, ದ್ವಿತೀಯ ಅಂದ್ರೆ ದ್ವೈತ, ದ್ವೈತ ಮತದ ರೀತ್ಯ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ ಸಮ್ಮತವಾಗಿರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮನ ಚರಿತ್ರೆ, ಆ ಚರಿತ್ರೆಯನ್ನ ಶ್ರವಣವನ್ನು ಮಾಡ್ತಾ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಸಿಕೊಳ್ಳಬೇಕು ಅಂತನ್ನುವುದನ್ನು ರಾಘವೇಂದ್ರ ಸ್ವಾಮಿಗಳು ತಾವು ಏನು ವೃಂದಾವನ ಪ್ರವೇಶವನ್ನು ಮಾಡ್ತಾ ಇದ್ದಾರೆ ನೋಡಿ, ಅಂದಿನ ವಿಶೇಷವಾಗಿರತಕ್ಕಂತಹ ಮಾಸ ಪಕ್ಷಗಳ ಮತ್ತು ತಿಥಿಯಿಂದಲೇನೆ ಶ್ರವಣ ಕೃಷ್ಣ ಪಕ್ಷ, ಶ್ರಾವಣ ಕೃಷ್ಣ ಪಕ್ಷ ದ್ವಿತೀಯ, ಹಾಗೆ ನಮ್ಮ ಜೀವನ ಸಾರ್ಥಕ ಮಾಡಿಸಿಕೊಳ್ಳಬೇಕು ಅಂತ ರಾಘವೇಂದ್ರ ಸ್ವಾಮಿಗಳ ತಮ್ಮ ವೃಂದಾವನದ ಪ್ರವೇಶದ ಹಿನ್ನೆಲೆಯಲ್ಲಿ ತತ್ವದ ಪ್ರಸಾರವನ್ನು ಮಾಡ್ತಾರೆ ಅಂತ ಅನ್ನೋದನ್ನು ತಿಳಿದುಕೊಳ್ಳಬೇಕಾಗಿರುವಂತಹ ಸಂಗತಿ. ಅಷ್ಟೇ ಅಲ್ಲದೇನೆ ಅವರ ಚರಿತ್ರೆ ತುಂಬ ಅಪರೂಪವಾಗಿರತಕ್ಕಂಥದ್ದು, ಅಗಮ್ಯ ಅಗಮ್ಯವಾಗಿರತಕ್ಕಂಥದ್ದು. ಮಹಾನುಭಾವರು ಅವರ ಸ್ಮರಣೆ ಮಾಡಿದರೆ ಸಾಕು, ದೇವರು ಕಷ್ಟವನ್ನು ಕಳೆದು ನಮ್ಮಿಷ್ಟವನ್ನೆಲ್ಲವನ್ನು ಪೂರ್ಣ ಮಾಡ್ತಾನೆ, ಇಲ್ಲಂತನ್ನುವುದಿಲ್ಲ. ಆ ಮಹಾಗುರುಗಳು ನಾವು ಮಾಡಿರುವಂತಹ ಭಾಗವತದ ಸಂಕಲ್ಪ ಅದು ನಿರ್ವಿಘ್ನವಾಗಿ ಸಾಂಗವಾಗಿ ಪೂರ್ಣವಾಗಲಿವಂತೆ ನಡೆಯಲಿ ಅಂತ ಅನುಗ್ರಹ ಮಾಡಬೇಕು ಅಂತ ಜ್ಞಾನಿಗಳಲ್ಲಿ ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಿತ್ಯದಲ್ಲಿ ಶ್ರವಣವನ್ನು ಮಾಡತಕ್ಕಂತಹ ಶ್ರೀಮದ್ ಭಾಗವತವನ್ನು ಸ್ವಲ್ಪ ಅವಲೋಕನವನ್ನು ಮಾಡೋಣ. ವಿಶೇಷವಾಗಿ ಶ್ರೀಕೃಷ್ಣ ಪರಮಾತ್ಮ ತಾನು ಭಗವಂತ ಸ್ವಾಮಿಯಾಗಿರತಕ್ಕಂಥವನು ಎಲ್ಲ ಗೋಪಾಲಕರನ್ನ ಕರೆದುಕೊಂಡು ಬಂದು ಅರುಣೋದಯ ಕಾಲದಲ್ಲೇ ಬಂದಿದ್ದಾನೆ. ಆಕಳ ಕಾಯುವ ನೆಪವನ್ನು ಮಾಡಿಕೊಂಡು ಅರುಣೋದಯ ಕಾಲಕ್ಕೆ ಯಮುನಾ ನದಿಗೆ ಬಂದ್ ಬಂದ. ಯಮುನಾ ನದಿಯಲ್ಲಿ ವಿವಸ್ತ್ರಿತರಾಗಿ ಸ್ನಾನವನ್ನು ಮಾಡ್ತಾ ಇರತಕ್ಕಂತಹ ಆ ಎಲ್ಲ ಗೋಪಿಕಾ ಸ್ತ್ರೀಯರಿಗೂ ಕೃಷ್ಣ ಪರಮಾತ್ಮ ಬುದ್ಧಿಯನ್ನು ಕಲಿಸಬೇಕು ಅಂತನ್ನುವುದನ್ನ ನೆಪವನ್ನು ಮಾಡಿಕೊಂಡು ಅವರ ವಸ್ತ್ರವನ್ನ ತೆಗೆದುಕೊಂಡು ತಮಾಷೆ ಮಾಡಿ ಹೇಳ್ತಾರೆ, ವಿವಸ್ತ್ರಿತರಾಗಿ ನದಿಯಲ್ಲಿ ಸ್ನಾನ ಮಾಡಬಾರದು, ಏಕಹಸ್ತದಿಂದಾಗಿ ಸರ್ವಥಾ ನಮಸ್ಕಾರವನ್ನು ಮಾಡಬಾರದು, ಯಾರು ಮಾಡ್ತಾರೋ ಅವರಿಗೆ ಕರಚ್ಛೇದವೇ, ಕರವನ್ನು ಕತ್ತರಿಸುವುದೇನೆ ಶಿಕ್ಷೆ ಇತ್ಯಾದಿಯಾಗಿ ಆ ಯಾವ ಕಾತ್ಯಾಯನಿ ವ್ರತವನ್ನ ಮಾಡುವ ಕುಮಾರಿಕೆಯರಿಗೆ ಉಪದೇಶ ಮಾಡುವ ನಿಮಿತ್ತ ಮಾಡಿಕೊಂಡು ನಮ್ಮೆಲ್ಲರಿಗೂ ಕೃಷ್ಣ ಪರಮಾತ್ಮ ಉಪದೇಶವನ್ನು ಕೊಟ್ಟಿದ್ದಾನೆ. ಇಷ್ಟೊತ್ತಿಗೆ ಸ್ವಲ್ಪ ಕಾಲ ಒಗೆದು ಹೋಯಿತು. ಕೃಷ್ಣ ಅಂತಾನೆ, ಸಾಕು ನಡೀರಿ, ಇನ್ನ ನಾವೆಲ್ಲರೂ ಕೂಡ ಆಕಳು ಕಾಯಲಿಕ್ಕೆ ಹೋಗೋಣ ಅಂತ ಅಲ್ಲಿಂದಲೇ ಹೋಗಿಬಿಟ್ಟ. ಹೋಗಿರೋ ಸಂದರ್ಭದಲ್ಲಿ ಏನೇ ಅದೇ ಸಂದರ್ಭದಲ್ಲಿ ಏನೇ ಆ ಹಸಿವೆಯಾಗಿದೆ. ಹತ್ತು ಹತ್ತೂವರೆ ಹನ್ನೊಂದಾಗಿರಬೇಕು ಪ್ರಾಯ, ಹನ್ನೆರಡಾಗಿದೆಯೋ ಏನೋ ಸಮಯ ಸೂಚನೆ ಮಾಡಲಿಲ್ಲ. ಆ ಸಂದರ್ಭದಲ್ಲಿ ಎಲ್ಲ ಗೋಪಾಲಕರು ಬಂದು ಹೇಳ್ತಾರೆ, ಕೃಷ್ಣ ತುಂಬ ಹಸಿವೆ ಆಗ್ತಾ ಇದೆಯೋ, ರಾಮ ರಾಮ ಮಹಾಬಾಹೋ ಕೃಷ್ಣ ದುಷ್ಟ ನಿಬರ್ಹಣ ರಾಮ, ಕೃಷ್ಣ, ಬಲರಾಮ ದೇವರೇ, ಕೃಷ್ಣದೇವರೇ, ದುಷ್ಟ ನಿಬರ್ಹಣ ಎಲ್ಲಾ ರಾಕ್ಷಸರನ್ನು ಸಂಹಾರ ಮಾಡತಕ್ಕಂತಹ ಮಹಾನುಭಾವರೇ, ಏಷಾ ವೈ ಭಾತತೆ ಕ್ಷುದ್ಧ, ಹಸಿವೆ ತುಂಬ ತಡಿಲಿಕ್ಕಾಗ್ತಾನೇ ಇಲ್ಲ ನನಗೆ. ಆದ್ದರಿಂದಾಗಿ ಈ ನಮ್ಮ ಹಸಿವೆತನವನ್ನು, ಹಸಿವೆಯನ್ನ ನಮಗೆ ಏನಂತಾರೆ, ಅದನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕಾದದ್ದು ನೀನೇ ಯೋಗ್ಯನಾಗಿದ್ದೆ. ಅದನ್ನ ಪರಿಹಾರವನ್ನು ಸೂಚನೆ ಮಾಡ್ಲಿಕ್ಕೆ ನೀನೇ ಯೋಗ್ಯನಾಗಿದ್ದಿ. ಏನಾದರೂ ಮಾಡು, ನಮಗೆ ಹಸಿವೆ ಬಾಧೆಯನ್ನು ಪರಿಹಾರ ಮಾಡುವಂತ ಪ್ರಾರ್ಥನೆ ಮಾಡಿದಾಗ ಇತಿ ವಿಜ್ಞಾಪಿತೋ ಗೋಪೈಹಿ ಭಗವಾನ್ ಜಗದೀಶ್ವರಃ. ಎಲ್ಲ ಗೋಪಾಲಕರು ಬಂದು ಕೃಷ್ಣ ಪರಮಾತ್ಮನಿಗೆ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಆ ಪ್ರಾರ್ಥನೆಯನ್ನ ಕೇಳಿದ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ ಏನಂತಂದ್ರೆ, ಭಕ್ತಯ ವಿಪ್ರಭಾರ್ಯಾಯ ಪ್ರಸೀದ ಇದಮಬ್ರವೀತ್. ನಾನೇನು ಹೇಳ್ತೇನೆ ಅದನ್ನು ಹೋಗಿ ಅಲ್ಲಿ ದೂರದಲ್ಲಿ ಹೊಗೆ ಕಾಣಿಸ್ತಾ ಇದೆಯಲ್ಲ, ಹೊಗೆ, ಅದು ಹೋಮದ ಹೊಗೆ, ಅದರ ಅಲ್ಲಿ ಹೋಗಿ ಬ್ರಾಹ್ಮಣರು ಇರ್ತಾರೆ, ಅವರು ಹೋಗಿ ನಾ ಬಂದಿದ್ದೀನಿ, ಕೃಷ್ಣ ಬಂದಿದ್ದಾನೆ ಅಂತನ್ನೋದನ್ನು ಸೂಚನೆ ಕೊಡಿ, ಅದನ್ನು ಕೊಟ್ಟದ್ದನ್ನು ಕೇಳಿ ಅವರು ಸುಗ್ರಾಸವಾದ ಭಕ್ಷ್ಯ ಭೋಜ್ಯಗಳನ್ನೆಲ್ಲವನ್ನು ಊಟವನ್ನು ಸಮ ಕೊಡ್ತಾರೆ, ಅದನ್ನು ತೆಗೆದುಕೊಂಡು ಅವಶ್ಯವಾಗಿ ನೀವು ಬರಬೇಕು ಅಂತ ಕೃಷ್ಣ ಸೂಚನೆಯನ್ನು ಮಾಡಿದ. ಕೃಷ್ಣೋವಾಚ ಪ್ರಯಾತಂ ದೇವಯಜನಂ ಬ್ರಾಹ್ಮಣಾಂ ಬ್ರಹ್ಮವಾದಿನಾಂ. ಅಲ್ಲಿ ಹೋಗಿ ಬ್ರಾಹ್ಮಣರು ಹೋಮ ಮಾಡ್ತಾ ಇದ್ದಾರೆ. ಏನ್ ಹೋಮ ಮಾಡ್ತಾ ಇದ್ದಾರೆ? ಸತ್ರಮಂಗಿರಸಂ ನಾಮ ಹಹ್ಯಂ ಹ್ಯಾಸತೆ ಸ್ವರ್ಗಕಾಮ್ಯ. ಆ ಎಲ್ಲಾ ಬ್ರಾಹ್ಮಣರಿಗೂ ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಮನಸ್ಸಾಗಿದೆ. ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಅಪೇಕ್ಷೆಯನ್ನ ಪಟ್ಟಿ ಅಪೇಕ್ಷೆಯನ್ನು ಇಟ್ಟುಕೊಂಡು ಸತ್ರಾಂಗಿರಸ ಸತ್ರಾಂಗಿರಸ ಅಂತನ್ನುವಂತಹ ಸತ್ರಯಾಗ, ಅಂಗೀರಸಯಾಗ ಅಂತನೂ ಕರೀತಾರೆ, ಅಥವಾ ಸತ್ರಾಂಗಿರಸಯಾಗ ಅಂತೂ ಕರಿ ಕರೀತಾರೆ. ಹೀಗೆ ಸತ್ರಯಾಗ, ಅಂಗೀರಸ ಯಾಗ ಅಂತನ್ನುವಂಥದ್ದನ್ನ ಅದನ್ನ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ? ಸ್ವರ್ಗಕ್ಕೆ ಹೋಗ್ಬೇಕು. ನಮ್ಗೆ ನೋಡ್ರಿ, ಬಹುಮಾನ ಹೋಮ, ನವಗ್ರಹ ಹೋಮ ಇವೆರಡು ಬಿಟ್ಟು ಬೇರೆ ನಮಗೆ ಗೊತ್ತೇ ಇಲ್ಲ. ಅನೇಕ ವಿಧವಾಗಿರತಕ್ಕಂತಹ ಹೋಮ ಹವನಗಳೆಲ್ಲವೂ ಕೂಡ ಇದೆ, ಅದನ್ನು ಮಾಡ್ತಾ ಇದ್ದಾರೆ. ಹೋಗಿ ಕೇಳಿ. ತತ್ರ ಗಂಧೋದಕಂ ಗೋಪ ಯಾಚ ವಿಸ್ತೃತಾಃ. ಕೃಷ್ಣ ಪರಮಾತ್ಮ ಅದನ್ನು ಯಾಕೆ ಹೇಳಿ ಕಳಿಸಿದ ಅಂತನ್ನೋದಕ್ಕೆ ಶ್ರೀಮದಾಚಾರ್ಯರು ಶ್ರೀಮದಾಚಾರ್ಯರು ನಮಗೆ ನಿರ್ಣಯವನ್ನು ಕೊಡ್ತಾರೆ. ಏಕಾ ತಾತ್ಪರ್ಯ ನಿರ್ಣಯದಲ್ಲಿ ಏಕಾ ಪತ್ನಿ ವಿಧೃತ ಪಾದಮವಾಪ ವಿಷ್ಣೋ ಅಂತನ್ನೋ ಒಂದು ವಾಕ್ಯದಿಂದ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಒಬ್ಬ ಬ್ರಾಹ್ಮಣನ ಹೆಣ್ಣು ಮಗಳು ತನ್ನ ದೇಹವನ್ನು ಬಿಟ್ಟು ಪರಂ ದೇಹವನ್ನ ಬಿಟ್ಟು ಪರಮಾತ್ಮನ ಪಾದಕ್ಕೆ ತನ್ನ ಜೀವವನ್ನ ಅರ್ಪಿಸೋಳಿದ್ದಾಳೆ. ಆ ಏನ್ ಬ್ರಾಹ್ಮಣನ ಪತ್ನಿ ಇದ್ದಾಳೆ ನೋಡಿ, ಅವಳಿಗೆ ಉತ್ತೋ ಅತ್ಯುತ್ತಮವಾಗಿರತಕ್ಕಂತಹ ಗತಿಯನ್ನ ಕೊಡಬೇಕು ಅಂತ ಹೇಳಿ ಕೃಷ್ಣ ಪರಮಾತ್ಮ ಏನು ಮಾಡಿದ, ಈ ನೆಪವನ್ನ ಮಾಡಿಕೊಂಡು ಅದನ್ನ ಬ್ರಾಹ್ಮಣ ಪತ್ನಿಗೆ ಉತ್ತಮ ಗತಿಯಾಗುವ ಇಚ್ಛೆಯಿಂದಾಗಿ ಈ ಕಾರ್ಯವನ್ನ, ಈ ತನ್ನ ಮಹಿಮೆಯನ್ನು ತೋರಿಸ್ತಾ ಇದ್ದಾನೆ ಅಂತ ಅನ್ನೋದನ್ನ ತಿಳಿದುಕೊಳ್ಳಬೇಕಾಗಿರುವಂತಹದ್ದು. ಯಾಕೆ ಅಂದ್ರೆ, ಯಾಕಾಯ್ತು ಅಂತಂದ್ರೆ ಕಾರಣವನ್ನು ಕೊಡ್ತಾರೆ. ಈ ಹೋಗಿ ಎಲ್ಲರೂ ಕೂಡ ವಿಪ್ರಪತ್ನಿಯರಿಗೆ ಬ್ರಾಹ್ಮಣರ ಹೆಂಡಂದ್ರಿಗೆ ಕೇಳ್ತಾರೆ, ಕೃಷ್ಣ ಬಂದಿದ್ದಾನೆ ಊಟಕ್ಕೆ ಕೊಡಿ ಅಂತ ಹೇಳಿ. ಹೇ ಅವೆಲ್ಲ ಆಗೋದಿಲ್ಲ, ಕಳಿಸ್ಲಿಕ್ಕೆ ಆಗೋದಿಲ್ಲ ಅಂತ ಅತ್ಯಂತ ನಿಷ್ಠುರವಾದ ಮಾತುಗಳನ್ನಾಡಿದ ಬ್ರಾಹ್ಮಣರ ಅದನ್ನು ನೋಡಿದ, ನನ್ನ ಹೋಗ್ಲಿಕ್ಕೆ ಕೃಷ್ಣನ್ ಭೇಟಿ ಆಗ್ಲಿಕ್ಕೆ ಹೋಗ್ಲಿಕ್ಕೆ ಬಿಡೋದಿಲ್ಲಲ್ಲ ಯಜಮಾನರು ಅಂತ ಒಬ್ಬ ಬ್ರಾಹ್ಮಣನ ಪತ್ನಿ ತುಂಬಾ ನೊಂದುಕೊಂಡು ತನ್ನ ದೇಹವನ್ನೇ ಬಿಟ್ಟು ಬಿಡ್ತಾಳೆ, ಪ್ರಾಣವನ್ನೇ ಬಿಟ್ಟು ಬಿಡ್ತಾಳೆ. ಆ ಬ್ರಾಹ್ಮಣನ ಪತ್ನಿಗೆ ಉತ್ತಮವಾದ ಗತಿಯನ್ನು ಕೊಡೋ ಸಲುವಾಗಿ ಕೃಷ್ಣ ಇದೆಲ್ಲವನ್ನ ಮಾಡಿದ ಅಂತನ್ನೋದನ್ನ ಇಲ್ಲಿ ನಮಗೆ ತಿಳಿಸಿಕೊಡ ತಿಳಿದುಕೊಳ್ಳಬೇಕಾಗಿರತಕ್ಕಂಥದ್ದು. ತತ್ರೋ ಗಂಧೋದ್ವನಂ ಗೋಪ ಚಜಾತಸ್ಮಾತಿ ಸರ್ಜಿತಾ ಕ್ರಿಯವಂತೋ ಭಗವಂತ ಆ ಆರ್ಯಸ್ಯ ಮಮ ಚಾಭಿತಂ. ಯಜ್ಞಶಾಲೆಗೆ ಹೋಗಿದ್ದಾರೆ. ಹೋಗಿ ಬಲರಾಮ ದೇವರು ನನ್ನ ಹೆಸರನ್ನ ತಿಳಿದರೆ ಸಾಕು, ಅವರು ಅವಶ್ಯವಾಗಿ ಅವಶ್ಯವಾಗಿ ಆರ್ಯಸ್ಯ ಮಮಚಾಭಿಧಂ, ನನ್ನ ಹೆಸರು ಹೇಳಿಬಿಟ್ರೆ ಸಾಕು, ಹೊಟ್ಟೆ ತುಂಬುವಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಸಮೃದ್ಧವಾದ ಅನ್ನವನ್ನು ಕೊಡ್ತಾರೆ ಇತ್ಯಾದಿಷ್ಟ ಹೀಗೆ ಕೃಷ್ಣ ಬಲರಾಮ ದೇವರು ಹೇಳಿದರು. ಹೇಳಿದಾದ ತಕ್ಷಣ ಹೋಗು ಹೋಗಿ ಕೃತಾಂಜಲಿ ಪುಟಾನ್ ವಿಪ್ರಾಂ ದಂಡವತ್ ಪತಿತಾ ಭುವಿ, ಕೃತಾಂಜಲಿ ನಮಸ್ಕಾರವನ್ನು ಮಾಡಿ ದೀರ್ಘ ದಂಡ ನಮಸ್ಕಾರವನ್ನು ಮಾಡಿದ್ದಾರೆ. ದೀರ್ಘ ದಂಡ ನಮಸ್ಕಾರವನ್ನು ಮಾಡಿ ಯಾರು ನೀವು ಅಂತ ಕೇಳಿದಾಗ ಇಲ್ಲೇ ಗೋಪಾಲಕರು, ಕೃಷ್ಣನ ಸೇ ಕೃಷ್ಣನ ಜೊತೆಗೆ ಅವನ ಜೊತೆಗೆ ಸ್ನೇಹಿತರು, ಅವ ಕೃಷ್ಣ ಇಲ್ಲೇ ಪಕ್ಕದಲ್ಲೇ ಬಂದಿದ್ದಾನೆ, ತುಂಬ ಹಸಿವೆಯಾಗಿದೆಯಂತೆ, ಆದ್ದರಿಂದ ಅವನಿಗೆ ಏನಾದರೂ ಕೂಡ ವಿಶೇಷವಾಗಿ ಊಟಕ್ಕೆ ಇದ್ರೆ ಏನಾದರೂ ಕೊಡಬೇಕಂತೆ ಅಂತ ಕೇಳಿದಾಗ ಗಾಯಂತ ಯಥಾವತಿ ದೂರವೋದನಂ ರಾಮಾಚ್ಯತೋಪೋ ಬಲಿಷಿತೋ ಬಿಭುಕ್ಷುಭಿಃ. ಇಲ್ಲೇ ಸ್ವಲ್ಪ ದೂರದಲ್ಲಿದ್ದಾನೆ ಕೃಷ್ಣ, ಬಹಳ ದೂರದಲ್ಲಿಲ್ಲ. ಆದ್ರಿಂದಾಗಿ ಧರ್ಮ ಹೇಳುತ್ತೀರಿ, ಹಸಿದುಕೊಂಡು ಬಂದಿರತಕ್ಕಂತಹ ವ್ಯಕ್ತಿಗೇನೆ ಅನ್ನದಾನವನ್ನು ಮಾಡತಕ್ಕಂಥದ್ದು ಅತ್ಯಂತ ಪರಮ ಧರ್ಮ ಅಂತ ಹೇಳುತ್ತೆ. ಆದ್ದರಿಂದಾಗಿ ಆ ಅನ್ನದಾನವನ್ನು ನೀವು ಮಾಡಬೇಕು ಅಂತ ಹೇಳಿದಾಗ ಆ ಸಂದರ್ಭದಲ್ಲಿ ದೀಕ್ಷಾಯಾಹ ಪಶು ಸಂಸ್ಥಾಯಾಹ ಸೌತ್ರಮಣ್ಯಾಶ್ಚ ಸತ್ತಮ. ದೀಕ್ಷೆ ಅಂದ್ರೆ ಯಜ್ಞವನ್ನ ಮಾಡ್ಲಿಕ್ಕೆ ಕೂತುಕೊಂಡ ಮೇಲೆ ಏಳಬಾರದು ಅಂತನ್ನುವಂತಹ ನಿಯಮ, ಅದಕ್ಕೆ ದೀಕ್ಷಾಬದ್ಧತೆ ಅಂತ ಕರೀತಾರೆ. ಇವತ್ತು ನಾವು ಒಂದು ಸರ್ತೆ ಹೋಮ ಮಾಡ್ಲಿಕ್ಕೆ ಕೂತ್ಕೊಂಡ್ರೆ ಹತ್ತು ಸರ್ತೆ ಎದ್ದು ಹೋಗಿ ಬರ್ತೇವೆ. ಹೋಮ ಹವನವನ ಮಾಡ್ಲಿಕ್ಕೆ ಕೂತ್ಕೊಳ್ಳಾಗ ಏಳ್ಲಿಕ್ಕೆ ಹೋಗಬಾರ್ದು, ಹಾಗೇ ಕೂತುಕೊಳ್ಳಬೇಕು. ಇದು ದೀಕ್ಷೆ ಅಂತ ಕರೀತಾರೆ. ಆದ್ದರಿಂದಾಗಿ ನಮ್ಮಲ್ಲಿ ದೀಕ್ಷೆ ಇಲ್ಲ. ಏನು ಮಾಡ್ಲಿಕ್ಕತ್ರೂ ದೀಕ್ಷೆ ಅಂತನ್ನೋದು ಶೂನ್ಯವಾಗಿದೆ ನಮ್ಮಲ್ಲಿ. ದೇವರಿಗೆ ಒಂದು ಪ್ರದಕ್ಷಿಣೆ ಹಾಕ್ತೇನೆ, ದೀಕ್ಷೆ ಇಲ್ಲ. ಅಲ್ಲಿ ಏನ್ ಮಾಡ್ತಾರೆ, ಇವ್ರು ಯಾರು ಬಂದ್ರು, ಏನ್ ಹಾಡು ಹಚ್ಚಿದ್ದಾರೆ, ಯಾರು ಯಾಕೆ ಎಂತ ಅಂತ ಅಕ್ಕಪಕ್ಕದಲ್ಲಿ ನೂರಾರು ಕಡೆಗೆ ನೋಡೋದು, ಇಲ್ಲದ ಸಲ್ಲದ ವಿಚಾರವನ್ನು ಮಾತನಾಡೋದು. ದೀಕ್ಷೆ ಇದ್ದವ್ರನ್ನ ಹೀಗೆ ಮಾಡೋದಿಲ್ಲ. ಸಣ್ಣ ಸಂಧ್ಯಾವಂದನ ದೀಕ್ಷೆ ಇಲ್ಲ, ಸಕಾಲಕ್ಕೆ ಮಾಡೋದಿಲ್ಲ. ಬೇಕಾದ್ರೆ ವಿಸ್ತಾರವಾಗಿ ನೂರ ಎಂಟು ಗಾಯತ್ರಿ ಜಪ ಮಾಡ್ತೇನೆ, ಬೇಡವಾದ್ರೆ ಬಿಟ್ಟು ಬಿಡ್ತೇನೆ. ಹೀಗೆ ಯಾವುದರಲ್ಲಿಯೂ ದೀಕ್ಷೆಯನ್ನ ಕಳೆದುಕೊಂಡಿರ್ತಕ್ಕಂತಹ ನಮ್ಮಗಳಿಗೆ ಯಾಕೆ ಪರಿಪೂರ್ಣವಾದ ಪುಣ್ಯ ಬರುತ್ತೆ ಹೇಳಿ ನೋಡೋಣ.
ಸರ್ವಥಾ ಪುಣ್ಯ ಬರ್ಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಾಗಿ ದೀಕ್ಷಾಬದ್ಧನಾಗಿರತಕ್ಕಂತಹ ವ್ಯಕ್ತಿ ಹೋಮಕ್ಕೆ ಕೂತುಕೊಂಡಾಗ ಮೌನವಾಗಿರಬೇಕು, ಮಾತನಾಡ್ಲಿಕ್ಕೆ ಹೋಗಬಾರದು, ಮಾತನಾಡ್ಲಿಕ್ಕೆ ಹೋಗಬಾರ್ದು. ನಮ್ಮ ಹೋಮ ಇರತ್ತೆ, ಹೋಮಾನ ಹೋಮನೋ ಏನೋ ಮಕರ ಹೋಮನೋ ಮಾಡಿರ್ತೀವಿ, ಅದು ಎಂದೋ ಎಂದೋ ಮಾಡಬಾರ್ದು ಮಾಡಿರ್ತೀವಿ. ಆದ್ದರಿಂದಾಗಿ ನಮಗೂ ಸಂತೋಷ, ಏ ನಾಲ್ಕು ಜನರಿಗೆ ಕರಿಬೇಕು ಅಂತ ಹೇಳಿ ಅಕ್ಕಪಕ್ಕದವರು ಇಷ್ಟ ಮಿತ್ರರನ್ನ ಬಂಧು ಬಾಂಧವರನ್ನ ಕರೆದಿರ್ತೇವೆ ಹೋಮಾನ ಹೋಮಕ್ಕೆ. ಕರೆದಾಗ ಅವ್ರು ಬರೋದಿಲ್ಲ, ಬಂದಾಗೆ ನಾನಿಲ್ಲಿ ಸ್ವಾಹಾಕಾರ ಹಾಕ್ತಿರ್ತೀನಿ, ಹಾ ಬಂದ್ರ ತಿಂಡಿ ತಿಂದ್ರ ಇಲ್ಲಿ ಸ್ವಾಹಾಕಾರ ನಡೀತಾ ಇರುತ್ತೆ. ಈ ತರಹ ಯಜ್ಞಯಾಗಗಳನ್ನು ಮಾಡಿದರೆ ಯಾಕೆ ದೇವತೆಗಳು ತೃಪ್ತರಾಗ್ತಾರೆ, ಯಾಕೆ ನಮಗೆ ಅವರು ಏನಂತಾರೆ ಪರಿಪೂರ್ಣವಾದ ಫಲವನ್ನು ಕೊಡ್ತಾರೆ ಹೇಳಿ? ಅವರಿಗೆ ಕೊಡುವ ಸಮರ್ಪಣೆ ಮಾಡುವ ಆಹುತಿ ವಿಶಿಷ್ಟವಾಗಿರತಕ್ಕಂಥದ್ದು, ಭಗವಂತನ ಕೊಟ್ಟದ್ದು, ಅವರ ಅಂತರ್ಯಾಮಿಯಾದ ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಈ ಚಿಂತನೆ ಮಂಥನೆ ನಮ್ಮಲ್ಲಿ ಇದ್ದುಕೊಂಡು ನಾವು ವಿಶೇಷವಾಗಿರತಕ್ಕಂತಹ ಯಾಗವನ್ನು ಮಾಡಬೇಕಾಗಿರುವಂತಹದ್ದು ಅಂತ ಅನ್ನೋದನ್ನು ತಿಳಿದುಕೊಳ್ಳಬೇಕು. ಅನ್ಯತ್ರ ದೀಕ್ಷಾ ತಸ್ಯಾಪಿ ನಾಶಮಶ್ನಂ ಹಿ ದುಷ್ಯತಿ. ಆ ಹೋಮ ಮುಗಿಯೋವರೆಗೆ ಯಾರಿಗೂ ಕೂಡ ಅನ್ನ ಇತ್ಯಾದಿಗಳನ್ನು ಕೊಡಬಾರದು. ಇದಿತೇ ಭಗವದ್ವಾತ್ಮ್ಯಂ ಶೃಣೋತಿ ನ ಶುಶ್ರುಮಃ. ಇಷ್ಟೆಲ್ಲ ಆದ ಮೇಲೆ ವಿಶೇಷವಾಗಿರತಕ್ಕಂಥದ್ದನ್ನ ಏನು ಅಂತಂತಂದ್ರೆ ನಮಗೆ ತಿಳಿಸಿಕೊಡ್ತಾರೆ. ಇದಿತೇ ಭಗವದ್ದಾಜ್ಞಾಂ, ಈ ರೀತಿಯಾಗಿ ಪರಮಾತ್ಮ ವಿಶೇಷವಾಗಿರತಕ್ಕಂತಹ ಆಜ್ಞೆಯನ್ನು ಮಾಡ್ತಾನೆ. ಆಜ್ಞೆಯನ್ನು ಮಾಡಿದ್ದಾನೆ ಅಂತ ಹೇಳಿದಾಗಲೂ ಕೂಡ ಆ ಯಾವ ಬ್ರಾಹ್ಮಣರು ಅದನ್ನು ಕೇಳೋದಿಲ್ಲ, ಕಿವಿ ಮೇಲೆ ಬಿದ್ದರೂ ಕೇಳಿಸಿಕೊಳ್ಳೋದಿಲ್ಲ, ಅದನ್ನು ತಿರಸ್ಕಾರವನ್ನು ಮಾಡಿಬಿಡ್ತಾರೆ, ತಿರಸ್ಕಾರವನ್ನು ಮಾಡ್ತಾರೆ. ದೇಶಕಾಲ ಪೃಥಕ್ ದ್ರವ್ಯ ಮಂತ್ರ ತಂತ್ರ ದ್ವಿಜೋಗ್ನಯ. Shrimadbhaagavata ಬಹಳ ಸುಂದರವಾಗಿ ಯಜ್ಞದ ಬಗ್ಗೆ ಪರಿಕಲ್ಪನೆಯನ್ನು ಕೊಡ್ತಾ ಇದೆ. ದೇವಾಶ್ಚ ಯಜಮಾನಾಶ್ಚ ಕೃತಧರ್ಮಶ್ಚ ಯಜ್ಞಯಃ ತಂ ಬ್ರಹ್ಮ ಪರಮಂ ಸಾಕ್ಷಾತ್ ಭಗವಂತಮಜೋಕ್ಷಜಂ ಮನುಷ್ಯ ದೃಷ್ಟ್ಯಾ ದೃಷ್ಪಜ್ಞ ಮರ್ತ್ಯಾತ್ಮಾನೋ ನಮೇನಿರೇ. ಯಾಕೆ ಬ್ರಾಹ್ಮಣರು ಕೃಷ್ಣನ ಮಾತನ್ನ ತಿರಸ್ಕಾರ ಮಾಡಿದರು? ಭಾಗವತವೇ ಅದಕ್ಕೆ ಉತ್ತರ ಕೊಡುತ್ತೆ. ನಾವೇನು ಹೇಳುವ ಕಾರಣವೇ ಇಲ್ಲ, ನಾವೇನು ಹೇಳುವ ಕಾರಣವೇ ಇಲ್ಲ. ಏನು ದೇಶಕಾಲ ಪೃಥಕ್ ದ್ರವ್ಯ, ಯಾವುದೇ ಒಂದು ಯಜ್ಞ ಯಾಗವನ್ನು ಮಾಡ್ತಾ ಇರುವಂತಹ ಪ್ರಸಂಗದಲ್ಲಿ ಆ ಯಜ್ಞಕ್ಕೆ ಬಳಸುವಂತಹ ಪದಾರ್ಥಗಳನ್ನು ಪ್ರತ್ಯೇಕವಾಗಿಟ್ಟಿರ್ಬೇಕು, ಪ್ರತ್ಯೇಕವಾಗಿಡಬೇಕು. ಆ ಅದನ್ನೇ ಇದ್ದದ್ರೊಳಗಿಂದೇ ಬಳಸಿದ್ದನ್ನೇ ತೆಗೆದುಕೊಂಡು ಬಳಸೋದಲ್ಲ, ಪ್ರತ್ಯೇಕವಾಗಿಡಬೇಕಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೇನೆ ದೇಶ, ಯಜ್ಞ ಮಾಡಬೇಕಾದ ದೇಶ, ಯಜ್ಞವನ್ನು ಮಾಡುವಂತಹ ಕಾಲ, ಯಜ್ಞದಲ್ಲಿ ಬಳಸುವಂತಹ ಪದಾರ್ಥಗಳು, ಮಂತ್ರ, ತಂತ್ರ, ಋತ್ವಿಜರು, ಅಧ್ವಯರು, ಮಧ್ವ ಆಹವನೀಯ, ಗಾರ್ಹಪತ್ಯ, ಅಗ್ನಿ, ಇಂದ್ರಾದಿ ದೇವತೆಗಳು, ಯಜ್ಞ ದೀಕ್ಷಿತನಾಗಿರತಕ್ಕಂತಹ ಯಜಮಾನ, ಇವೆಲ್ಲವೂ ಕೂಡ ನಿಜವಾಗಿ ಹೇಳೋದಾದರೆ ಸರ್ವವೂ ಕೂಡ ಪರಮಾತ್ಮನಿಗೆ ಸಮರ್ಪಿತ. ಯಜ್ಞೋ ಯಜ್ಞ ಪಚಿರಿ ಪತಿರ್ಯದ್ವಾ ಯಜ್ಞಾಂಗೋ ಯಜ್ಞವಾಹನಃ ಯಜ್ಞಭೃಕ್ ಯಜ್ಞಹೃದ್ಯಜ್ಞಿ ಯಜ್ಞಭುಕ್ ಯಜ್ಞ ಸಾಧನಃ. ಯಜ್ಞಕ್ಕೆ ಬಳಸುವ ಪದಾರ್ಥ ಬ್ರಾಹ್ಮಣರು ಎಲ್ಲವೂ ದೇವರೇ.
ಇಷ್ಟಿದ್ದರೂ ಆ ದೇವರು ಪರಮಾತ್ಮ ಭಗವಂತರಿದ್ದರೂ ಕೂಡ ಅದೇ ಕೃಷ್ಣನೇ ಇದ್ದಾನೆ, ಆ ದೇವರಿಗಾಗೆ ಯಜ್ಞವನ್ನು ಮಾಡ್ತಾ ಇದ್ದಾರೆ. ಇಷ್ಟಿದ್ರೂ ಅವರಿಗೆ ಮನುಷ್ಯ ದೃಷ್ಟ್ಯ ಕೃಷ್ಣ ಪರಮಾತ್ಮನು ಇವನು ಸಾಮಾನ್ಯ ಒಬ್ಬ ಮಾನವ ಅಂತ ಭಾವಿಸಿಬಿಟ್ಟಿದ್ದಾರಂತ್ರಿ. ಹಿಂಗಾಗಿ ಅವ್ರೇನ್ ಮಾಡಿದ್ರು, ಮರ್ತ್ಯಮಾತ್ಮನೋ ನಮೇನಿರಿ, ಅವನೊಬ್ಬ ಸಾಮಾನ್ಯ ಮಾನವ, ಕೃಷ್ಣ ಒಬ್ಬ ಸಾಮಾನ್ಯ ಮಾನವ ಅಂತ ಬ್ರಾಹ್ಮಣರೆಲ್ಲರೂ ಕೂಡ ತಿಳಿದುಕೊಂಡು ಕೃಷ್ಣನ ಮಾತಿಗೆ ಗೌರವವನ್ನು ಕೊಡ್ಲಿಲ್ಲ, ತಿರಸ್ಕಾರವನ್ನು ಮಾಡಿದ್ದಾರೆ. ನತಿಯದೋ ವಿತಿ ಪ್ರೋವಾಚ, ಅವನು ಯಾವನೋ ಒಬ್ಬ ಮತ್ತೊಂದು ಸರ್ತಿ ನಮಸ್ಕಾರ ಮಾಡಿ, ದೀರ್ಘದಂಡ ನಮಸ್ಕಾರ ಮಾಡಿ, ದಯವಿಟ್ಟು ತುಂಬಾ ಹಸಿವೆ ಆಗ್ತಾ ಇದೆ, ನಿರಾಸೆ ಮಾಡಬೇಡಿ, ಕೊಡಿ ಅಂತ ಕೇಳಿದ ಕ್ಷಣಕ್ಕೆ ಕೇಳಿದ ಕ್ಷಣಕ್ಕೆ ಆತೇನ್ ಮಾಡೋದಿಲ್ಲ, ಹೋಮ ಮುಗಿಯೋತನ ಕೊಡೋದಿಲ್ಲ, ಹೋಗಿ ಅಂತ ಕಳಿಸ್ಬಿಟ್ರು. ಅವರು ಬ್ರಾಹ್ಮಣರ ಹತ್ರ ತಿರಸ್ಕಾರ ಮಾಡಿಸ್ಕೊಂಡು ಬಂದು ಕೃಷ್ಣನಿಗಂತಾರೆ, ಕೃಷ್ಣ ನಿನ್ನ ಹೆಸರು ಹೇಳಿದ್ವಪ್ಪ ಮಹಾರಾಯ, ಹೇಳಿದ್ಮೇಲೆ ನಮಗೂ ತಿರಸ್ಕಾರ, ನಿನ್ನ ಬೈಯೋದಲ್ಲ ನಮಗೂ ಕೂಡ ಬೈದ್ಬಿಟ್ರು. ಸುಮ್ ಸುಮ್ಮನೆ ನಮ್ಮನ್ನ ಆಗ ನನ್ನ ಹೆಸರು ಹೇಳು ಎಲ್ಲ ಸಿಗತ್ತೆ ಅಂತ ಹೇಳ್ತೀಯಲ್ಲಪ್ಪ. ಇವತ್ತಿನ ವಿಶೇಷವಾಗಿರತಕ್ಕಂಥದ್ದು ನಮ್ಮ ಜೀವನನೇ ಆಗಿರುತ್ತೆ, ಎಲ್ಲ ನನ್ನ ಹೆಸರು ಹೇಳಿ ಆಗತ್ತೆ. ಅಲ್ಲಿ ಹೋಗಿ ಹೆಸರು ಹೇಳಿದ್ಮೇಲೆ ಯಾವನವನು ನನಗೆ ಗೊತ್ತೇ ಇಲ್ಲ ಅಂತ ಅಂದ್ಬಿಡ್ತಾರೆ. ಈ ತರದ ಅವಸ್ಥೆ ಇದೆ ನಮ್ದೆಲ್ಲ. ಹಾಗೆ ಹಾಗೆ ಇಲ್ಲಿಯೂ ಕೂಡ ಆ ರೀತಿಯಾಗಿ ಕೃಷ್ಣ ಪರಮಾತ್ಮನನ್ನ ತಿರಸ್ಕಾರ ಮಾಡಿದ ಮೇಲೆ ಅದನ್ನ ಬಂದು ಹೇಳಿದ್ರು. ಇಷ್ಟು ಗೋಪಾಲಕರು ನೊಂದುಕೊಂಡ್ರು. ನೊಂದುಕೊಂಡಾಗ ಹೇಳ್ತಾರೆ, ಇನ್ನೊಂದು ಉಪಾಯ ಹೇಳ್ತೀನಿ ಕೇಳ್ರಿ. ಸಾಮಾನ್ಯವಾಗಿ ತದುಪಾಕರಣ ಭಗವಾನ್ ಪ್ರಹಸ್ಯ ಜಗದೀಶ್ವರ, ಗೋಪಾಲಕರು ಬಂದು ಬ್ರಾಹ್ಮಣರ ಹತ್ರ ಆಗಿರುವಂತಹ ತಿರಸ್ಕಾರವನ್ನು ಹೇಳ್ತಾ ಇರ್ಬೇಕಾದಾಗ ಕೃಷ್ಣ ನಗತಾ ನಗತಾ ಕೇಳಿದ್ನಂತ್ರಿ, ಹೌದಾ ನನಗೆ ಹಂಗಂದ್ರ ಅವರು ನಡ್ರಿ ನಾ ನೋಡ್ತೀನಿ ಏನ್ ಮಾಡ್ತೀನಿ. ಈ ತರಹ ನನ್ನನ್ನ ತಿರಸ್ಕಾರ ಮಾಡಿದರು ಅಂತನ್ನೋದನ್ನ ಕೃಷ್ಣ ಪರಮಾತ್ಮ ರಿವೆಂಜ್ ತಗೋಬೇಕಂತ ಮಾಡ್ಲಿಲ್ಲ, ರಿವರ್ಸ್ ಆಗಿ ಅವ್ರಿಗೇನಾದ್ರೂ ಬೈಲಿಕ್ಕೆ ಹೋಗ್ಲಿಲ್ಲ. ಕೃಷ್ಣನನ್ನು ಮಾಡಿರುವಂತಹ ತಿರಸ್ಕಾರದ ಮಾತುಗಳನ್ನೇ ಕೃಷ್ಣ ಪ್ರಹಸನ್ನಿವ ನಗತಾ ನಗತಾ ಕೇಳಿದ್ನಂತ. ಕೃಷ್ಣ ಇದನ್ನು ನಮಗೆ ತೋರಿಸಿಕೊಟ್ಟಿರುವಂತಹ ಸಂದೇಶ ಏನಂತಂದ್ರೆ, ನಾವುಗಳು ಕೂಡ ಆ ತರಹದ ಜೀವನವನ್ನು ನಡೆಸಬೇಕು. ಅಯ್ಯೋ ನಮಗ್ ತಿರಸ್ಕಾರ ಮಾಡ್ತಾರ, ಬಂದರೆ ಬರ್ಲಿ ನೋಡ್ಕೋತೀವಿ, ಅವನು ಅವ್ನು ನೋಡೇ ಬಿಡೋಣಂತ ಅಂತ ನಾವು ತಿರುಗಾಗಿ ಸಿಟ್ಟಿಗೆ ಏಳಬಾರದು ಅಂತ ಮಾತನ್ನು ಹೇಳ್ತಾರೆ. ಅಷ್ಟೇ ಅಲ್ಲದೇನೆ ಹೇಳ ನಗತಾ ನಗತಾ ಕೇಳಿದ ಆ ಸಂದರ್ಭದಲ್ಲಿ ಒಂದು ಉಪಾಯವನ್ನು ಹೇಳ್ತಾನೆ. ವ್ಯವಹಾರ ಪುನರ್ಗೋಪಾನ್ ದರ್ಶಯನ್ ಲೌಕಿಕೀಂ ಗತೀಂ. ಬೇರೆ ಒಂದು ಉಪಾಯ ಹೇಳ್ತೀನಿ ಕೇಳ್ರಪ್ಪ. ಸಾಮಾನ್ಯವಾಗಿ ಹೆಣ್ಮಕ್ಳು ಕೊಡಂಗಿಲ್ಲ ಅಂತಂದ್ರೆ ಗಂಡಸ್ರ ಕಡೆ ಹೋಗ್ಬೇಕು. ನೋಡ್ರಿ ನಿಮ್ಮ ಮನೆಯವ್ರು ಕೊಡಂಗಿಲ್ಲ, ಹೌದಾ ನಮ್ಮ ಮನೆಯವ್ರು ಕೊಡಂಗಿಲ್ಲ ಅಂದ್ರೆ ನಾ ಕೊಡ್ತೀನಿ ತಗೋರಿ. ಸಾಮಾನ್ಯವಾಗಿ ಗಂಡ ಹೆಂಡತಿ ಇರಿಲ್ಲ, ಆ ತರಹ ಒಂದು ಪೈಪೋಟಿ ಅಂತ ಇರ್ತಾರ ಅವ್ರು. ಅವ್ರು ಹೆಂಗ್ ಮಾಡಿಲ್ಲ ಅಂತ ನಾ ಹೇಳ್ತೀನಿ ಮಾಡ್ರಿ, ನಾ ಕೊಡಿಸ್ತೀನಿ ಬರ್ರಿ ಅಂತ ಅವರ ಮೇಲೆ ಒಂದು ಅಧಿಕಾರವನ್ನು ನಡೆಸಬೇಕು ಅಂತನ್ನುವ ಅಭಿಲಾಷೆ ಪ್ರಾಯ ಇಬ್ಬರಿಗೂ ಪರಸ್ಪರ ಇರುತ್ತೆ.
ಆದ್ದರಿಂದಾಗಿ ನೀವು ಈಗೇನ್ ಮಾಡ್ರಿ, ಆಚಾರ್ಯರು ಬ್ರಾಹ್ಮಣರು ಕೊಡೋಂಗಿಲ್ಲ ಅಂತ ಹೇಳಿದ್ದಾರಲ್ಲ, ಬಿಟ್ಬಿಡಿ. ಹಿಂದಿನ ದ್ವಾರದಿಂದ ನೇರವಾಗಿ ಅವರ ಅಡಿಗೆ ಮನೆಗೆ ನುಗ್ಗಿಕೊಂಡು ಅಲ್ಲಿ ಬ್ರಾಹ್ಮಣ ಸ್ತ್ರೀಯರು, ಬ್ರಾಹ್ಮಣ ಮಡದಿಯರು ಕೂತಿರ್ತಾರ್ರಿ, ಬ್ರಾಹ್ಮಣರ ಮಡದಿಯರು ಕೂತಿರ್ತಾರೆ, ಅವರ ಹತ್ರ ಹೋಗಿ ಹೇಳಿ, ಎಲ್ಲ ವ್ಯವಸ್ಥೆ ಆಗುತ್ತೆ, ಎಲ್ಲ ವ್ಯವಸ್ಥೆ ಆಗುತ್ತೆ. ಮಾಂ ಜ್ಞಾಪಯ ಪತಿಭ್ಯಶ್ಚ ಸಂಕರ್ಷಣ ಮಗಾಗತ ದಾಸ್ಯಂತಿ ಕಾಮಮಿಶ್ರಂದಂ ಸಿದ್ಧ ಮುಷ್ಯಂತಿ ಧೀಯಾ. ಬ್ರಾಹ್ಮಣರ ಹತ್ತಿರ ಹೋಗ್ಲಿಕ್ಕೆ ಹೋಗ್ಬೇಡ್ರಿ, ಅವರ ಪತ್ನಿ ಹತ್ತಿರ ಹೋಗಿ ಈ ವಿಷಯವನ್ನು ಹೇಳ್ರಿ, ನಿಮಗೆ ಯಥೇಚ್ಛವಾಗಿರತಕ್ಕಂಥದ್ದನ್ನ ಸ್ನಿಗ್ಧಾಹ ಮಹ್ಯ ಆಯುಷುತಾಹ ದಿಯಾಹ, ಅತ್ಯಂತ ಅಪೇಕ್ಷಿತವಾಗಿರತಕ್ಕಂತಹ ಅನ್ನವನ್ನ ನಿಮಗೆ ಕೊಡ್ತಾರೆ. ಗತಾತ್ವ ಪತ್ನಿಶಾಲಾಯಾಮ್. ಅಷ್ಟು ಹೇಳಿದ್ದೇ ತಡ, ಹಿಂದಿನಿಂದ ಅವರು ಪತ್ನಿ ಅಡಿಗೆ ಮಾಡತಕ್ಕಂತಹ ಶಾಲೆಗೆ ಆ ಗೋಪಾಲಕರೆಲ್ಲರೂ ಕೂಡ ನುಗ್ಗಿದ್ದಾರೆ. ನುಗ್ಗಿಕೊಂಡು ಹೋದ್ರು. ಕೃಷ್ಣ ಬಂದಿದ್ದ ಬ್ರಾಹ್ಮಣರ ಪತ್ನಿಯರನ್ನು ನೋಡಿದ್ರು, ಅವರಿಗೂ ವಿನೀತರಾಗಿ ನಮಸ್ಕಾರವನ್ನು ಕೂಡ ಮಾಡಿದ್ದಾರೆ. ಪ್ರಶುಷ ವಿಧಮಬ್ರವೀತ್, ಬ್ರಾಹ್ಮಣರ ಸ್ತ್ರೀಯರಿಗೆ ನಮಸ್ಕಾರ ಮಾಡಿ ಹೇಳಿದ್ರು. ನಮೋ ಭೋ ದ್ವಿಜಪತ್ನಿಭ್ಯೋ ನಿಬೋಧ ವಚಾಂಸಿ ಮೇ. ಬ್ರಾಹ್ಮಣ ಸ್ತ್ರೀಯರೇ ನಮಸ್ಕಾರ, ನಿಮಗೆ ವಿಶೇಷವಾಗಿ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ ನಾವೆಲ್ಲರೂ ಕೂಡ. ಆದರೆ ನಾವು ಹೇಳೋದನ್ನು ಸ್ವಲ್ಪ ನಿಧಾನವಾಗಿ ಕೇಳಬೇಕು, ನಿಧಾನವಾಗಿ ಕೇಳಿ. ಯಾಕಂದ್ರೆ ಅವ್ರಿಗೊಂದು ಬ್ಯಾಡ್ ಏನಂತಾರೆ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ. ಈಗ ನಾವು ಹೇಳೋದನ್ನು ಕೇಳಬೇಕು ಅಂತ ಯಾಕೆ ಪ್ರಾರ್ಥನೆ ಮಾಡ್ಕೊಂಡ್ರೆ ಬ್ರಾಹ್ಮಣರು ಬೈದು ಬಿಟ್ರು, ಅದಕ್ಕೆ ಇವರು ಹಿಂಗೆ ಬೈಯೋದು ಬೇಡ ಅಂತ ಅನ್ನೋದಕ್ಕಾಗಿ ಏನೋ ಒಂದು ಮನುಷ್ಯನಿಗೆ ಏನೋ ಒಂದು ದುಡುಕು ಇರುತ್ತೆ ನೋಡಿ, ಆ ಥರ ದುಡುಕಿನಿಂದಾಗಿ ಗೋಪಾಲಕರು ಒಂದೊಂದು ಮಾತುಗಳನ್ನು ಕೇಳುವಂಥವರಾಗಿರಿ ಅಂತ ಹೇಳ್ತಾರೆ. ವಯಂ ಹಿ ಪ್ರೇಷಿತ, ಶ್ರೀಕೃಷ್ಣ ಪರಮಾತ್ಮ ನಮ್ಮನ್ನ ಕಳಿಸಿದ್ದಾನೆ. ಕೃಷ್ಣದೇವರು ಬಲರಾಮ ದೇವರು ಇಲ್ಲೇ ದೂರದಲ್ಲಿ ಆಕಳ ಕಾಯ್ತಾ ಸ್ವಲ್ಪ ಗೋಕುಲದಿಂದ ದೂರ ಬಂದ್ಬಿಟ್ಟಿದ್ದೇವೆ. ಹೀಗಾಗಿ ಅವರ ಸಂಗಡಿದವರ ಅವರ ಗೆಳೆಯಂದರ ಜೊತೆಗೆ ಶ್ರೀಕೃಷ್ಣ ಪರಮಾತ್ಮನೇ ಎಲ್ಲ ಅನೇಕ ಜನರಿದ್ದಾರೆ. ತುಂಬಾ ಹಸಿವೆ ಆಗಿದೆ ಅಂತೆ, ಅವನಿಗೆ ಏನಾದರೂ ಕೂಡ ಸ್ವಲ್ಪ ಮಟ್ಟಿಗೆ ಸಾನ್ನಂ ಸಾನುಗಸ್ಯ ಪ್ರದೀಯತಾಂ, ಸಾನುಗಸ್ಯ ಸಾನುಗಸ್ಯ ಕೃಷ್ಣ ಪರಮಾತ್ಮನಿಗೆ ಸ್ವಲ್ಪ ಮಟ್ಟಿಗೆ ಏನಾದರೂ ಅನ್ನ ಇದ್ದರೆ ಕೊಡಬೇಕಂತೆ ಅಂತ ಕೇಳಿದಾಗ ಆ ಅದನ್ನ ಮಾತನ್ನು ಕೇಳುವುದೇ ತಡ. ಅಷ್ಟರಲ್ಲಿ ವಿಶೇಷವಾಗಿ ಅದನ್ನು ಹೇಳ್ತಾರೆ ತಾತ್ಪರ್ಯ ನಿರ್ಣಯದಲ್ಲಿ ವಿಶೇಷವಾಗಿ ಷಡ್ವಿಧಾನ್ನಂ ಪರಿಪೂರ್ಣ ಕರಸಮೇತ ಪ್ರಾಪ್ತಾ ವಿಸೃಜ್ಯ ಪತಿಪುತ್ರ ಸಮಸ್ತ ಬಂಧೂನ್ ಆತ್ಮಾರ್ಚನೈಕೆ ಪರಮಂ ವಿಸರ್ಜ ಕೃಷ್ಣ ಏಕಾಪತಿಂ ವವೃಧಾ ಪದಮಾಪ ವಿಷ್ಣೋಃ. ಏನಿದು ಅದ್ಭುತವಾಗಿರತಕ್ಕಂಥ ಶ್ರೀಕೃಷ್ಣ ಪರಮಾತ್ಮನನ್ನೇ ಸ್ವಾಮಿ ಅಂತ ಭಾವನೆಯನ್ನಿಟ್ಟುಕೊಂಡು ತಮ್ಮ ಸರ್ವಸ್ವವನ್ನು ಶ್ರೀಕೃಷ್ಣ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡುವುದಕ್ಕಾಗಿ ಷಡ್ವಿಧವಾದ ಆರು ವಿಧವಾಗಿರತಕ್ಕಂತಹ ಅನ್ನ, ಅತ್ಯಂತ ನಾನಾ ಚಿತ್ರಾನ್ನ, ಪುಳಿಯೋಗರೆ, ಏನಂತಾರೆ ಪೊಂಗಲ್ಲು, ಹೀಗೆ ಬೇರೆ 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 ಏನೋ ಮಾಡಿದ್ರು ಸ್ವೀಟ್ಗಳು ಎಲ್ಲವನ್ನ ತುಂಬಿಕೊಂಡು ಅದನ್ನ ಮನೆಯಲ್ಲಿರೋ ಬಂಧು ಬಾಂಧವರು ಇಷ್ಟಮಿತ್ರರು ಎಲ್ಲರನ್ನೂ ಏನು ಎಲ್ಲಿ ಹೋಗ್ತಾ ಇದ್ದೀಯೇ, ಯಾಕೆ ಹೋಗ್ತಾ ಇದ್ದೀಯ, ಅಡಿಗೆ ಮಾಡಿದ್ದನ್ನು ಕಟ್ಕೊಂಡು ಹೋಗ್ತಾ ಇದ್ದಿಲ್ಲ, ಏನು ಕೇಳಲೇ ಇಲ್ಲ, ಹಾಗೆ ಹೊರಟೇ ಬಿಟ್ಟಿದ್ದಾರೆ ಹೊರಟಿದ್ದಾರೆ. ಏನೇನು ತಗೊಂಬಂದ್ರು ಅಲ್ಲಿ ತಾತ್ಪರ್ಯ ನಿರ್ಣಯದಲ್ಲಿ ಆರು ವಿಧವಾಗಿರತಕ್ಕಂತಹ ಅನ್ನ ಅಂತ, ಅನ್ನದಲ್ಲೇ ವೆರೈಟೀಸ್ ಬೇರೆ ಬೇರೆ, ಸಿಹಿ ಅನ್ನ, ಖಾರದನ್ನ, ಮೊಸರನ್ನ ಇತ್ಯಾದಿಯಾಗಿ ಅದನ್ನ ಅದನ್ನ ಷಡ್ವಿಧ ಅನ್ನಂ ಅಂತ ಹೇಳಿದ್ರು. ಆದ್ರೆ ಆ Shrimadbhaagavata ದಲ್ಲಿ ಹೇಳ್ತಾರೆ, ಚತುರ್ವಿಧಂ ಬಹುಗುಣಂ ಅನ್ನಮಾದಾಯ ಭಾಜನೈಹಿ. ನಾಲ್ಕು ವಿಧವಾಗಿರತಕ್ಕಂತಹದ್ದನ್ನು ತೆಗೆದುಕೊಂಡ್ಬಂದ್ರು. ನಾಲ್ಕು ವಿಧವಾದ ಅನ್ನನೋ ಆರು ವಿಧವಾದ ಅನ್ನನೋ ಅಂತ ಗೊಂದಲ ಮಾಡ್ಕೊಳ್ಳಿಕ್ ಹೋಗೋದು ಬೇಡ. ಆರು ವಿಧವಾದ ಅನ್ನಗಳೇ ಜೊತೆಗೆ ನಾಲ್ಕು ವಿಧವಾದ ರಸಗಳನ್ನ, ಅದು ಭಕ್ಷ್ಯ, ಭೋಜ್ಯ, ಲೇಹ್ಯ, ಪೇಯ, ಕುಡಿಯುವಂಥದ್ದು, ನೆಕ್ಕಿ ತಿನ್ನುವಂಥದ್ದು, ಅತ್ಯಂತ ಅಗಿದು ತಿನ್ನುವಂಥದ್ದು ಇತ್ಯಾದಿಯಾಗಿ, ಅಷ್ಟೇ ಅಲ್ಲದೇನೆ ಸಿಹಿಯಾದ ಪದಾರ್ಥಗಳು, ಇದನ್ನ ಈ ತರಹದ್ದೆಲ್ಲವನ್ನೂ ಕೂಡ ಅವರು ವಿಶೇಷವಾಗಿ ಮತ್ತು ಚಪ್ಪರಿಸಿ ತಿನ್ನೋದು, ಈ ತರಹ ಎಲ್ಲವನ್ನೂ ಕೂಡ ತೆಗೆದುಕೊಂಡು ಬಂದಿದ್ದಾರೆ. ನಿಮೇಷಾದ್ಯಾಪತಿಭಿ ಭ್ರಾತುಭಿ ಬಂಧುಭಿ ಸುತೈಹಿ. ಎಲ್ಲ ಬ್ರಾಹ್ಮಣರ ಮಕ್ಕಳು, ಅವರು ಬ್ರಾಹ್ಮಣರು ಎಲ್ಲರೂ ಕೂಡ ಯಜಮಾನರು, ಏನೇ ಎಲ್ಲಿ ಹೋಗ್ತಾ ಇದ್ದೀಯಾ, ಹೋಗ್ಬೇಡ ಹೋಗ್ಬೇಡ ಅಂತ ಕೂಗಿ ಕೂಗಿ ಕರಿತಾ ಇದ್ದರೂ ಕೂಡ ಕರಿತಾ ಇದ್ದರೂ ಕೂಡ ಯಾರು ಅದನ್ನ ತೆಗೆದುಕೊಳ್ಳಲೇ ಇಲ್ಲ, ಏನೂ ನೋಡ್ಲೇ ಇಲ್ಲ. ಅವ್ರು ಹೇಳೋ ಮಾತನ್ನೇ ಗಮನವನ್ನೇ ಕೊಳ್ಳಿಲ್ಲ ರೀ. ಗಮನವನ್ನೇ ಕೊಡದೇನೆ ಹಾಗೆ ಹೊರಟೇ ಬಿಟ್ಟಿದ್ದಾರೆ, ಹಾಗೆ ಹೊರಟಿದ್ದಾರೆ. ಕೃಷ್ಣನಿರುವಂತಹ ಸ್ಥಳಕ್ಕೆ ಕೃಷ್ಣ ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು ಅಂತನ್ನುವಂತಹ ಭಾವನೆಯಿಂದ ಹೊರಟು ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲದೇನೆ ಅಷ್ಟೇ ಅಲ್ಲದೇನೆ ಯಮುನೋ ಶ್ಯಾಮಂ ಹಿರಣ್ಯ ಪರದಿಂಬನ ಮಲ್ಯ ಪರಶ ಧಾತು ಪ್ರಬಾಲ ನಟಿವೇಶವತಾಂಶದ ವರದ ವರಾಂತನಾಸೆ. ಕೃಷ್ಣ ಪರಮಾತ್ಮನನ್ನ ಸುಂದರವಾಗಿ ಅತ್ಯಂತ ಏನಂತಾರೆ ನವಿಲು ಗರೆಯನ್ನು ಹಾಕಿಕೊಂಡಿರತಕ್ಕಂತಹ ಪರಮಾತ್ಮ, ಸುಂದರನಾದ ನೀಲ ನೀಲ ಮೇಘಶ್ಯಾಮ, ಅಂತಹ ಪರಮಾತ್ಮನನ್ನ ಕಾಣಬೇಕು ಅಂತ ಉತ್ಸುಕ. ಯಾಕೆ ಆ ಪರಮಾತ್ಮನ ಮೇಲೆ ಅಷ್ಟು ಆ ಸ ಏನಂತಾರೆ ಅಭಿಲಾಷೆ, ಅವರಿಗೆ ಅಷ್ಟು ಭಕ್ತಿ ಅಂತಂದ್ರೆ ಕೃಷ್ಣ ಪರಮಾತ್ಮನ ಬಾಲಲೀಲೆಗಳನ್ನೆಲ್ಲವನ್ನೂ ಕೂಡ ಎಲ್ಲವನ್ನೂ ಕೇಳಿರ್ತಾರೆ. ಹಿಂಗಾಗಿ ಯಾವಾಗ ನಾವು ಕೃಷ್ಣನ್ ನೋಡಿದ್ದೀನೋ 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 ಅಂತನ್ನುವಂತಹ ಒಂದು ಆಸೆ, ಉತ್ಸುಕತೆ ಇದ್ದದ್ದಕ್ಕಾಗಿ ಕೃಷ್ಣ ಪರಮಾತ್ಮನ ನೋಡಬೇಕು ಅಂತ ದೀರ್ಘ ಶ್ರುತ ಪಿಯೂತತಮ ಕರ್ಣಪುರೈಹಿ, ಆ ಕೃ ಕೃಷ್ಣನ ಕಥೆಯನ್ನು ಕಿವಿಯಿಂದ ಕೇಳಿದ್ದಕ್ಕಾಗಿ ಕಣ್ಣಿನಿಂದ ನೋಡಬೇಕು ಅಂತನ್ನುವಂತಹ ತವಕ, ಉತ್ಸುಕ ತುಂಬಿಕೊಂಡು ಆ ಕೃಷ್ಣ ಬಂದಿದ್ದಾನೆ, ಹೊಟ್ಟೆ ತುಂಬ ಅವನಿಗೆ ನಾವು ಮಾಡಿರುವಂತಹದ್ದು ಸಮರ್ಪಣೆ ಮಾಡಬೇಕು ಅಂತನ್ನುವಂತಹ ಭಾವನೆಯಿಂದಾಗಿ ಎಲ್ಲ ಪತ್ನಿಯರು, ಬ್ರಾಹ್ಮಣರ ಪತ್ನಿಯರು ಕೂಡ ಓಡಿ ಬರ್ತಾರೆ. ಓಡಿ ಬಂದಾದ ನಂತರದಲ್ಲಿ ಕೃಷ್ಣ ಪರಮಾತ್ಮ ಮಾತನಾಡ್ತಾನೆ, ಬ್ರಾಹ್ಮಣ ಸ್ತ್ರೀಯರು ಮಾತನಾಡ್ತಾರೆ, ಮತ್ತೆ ಕೃಷ್ಣ ಮಾತನಾಡ್ತಾನೆ. ಈ ರೀತಿಯಾಗಿ ಅವರು ಸಂಭಾಷಣೆ ಅವರು ಮಾಡೋ ಕೃಷ್ಣ ಪರಮಾತ್ಮನ ಊಟಕ್ಕೆ ಹಾಕ್ತಾರೆ, ತೃಪ್ತಿಯ ಭಾವನೆಯನ್ನು ಪಡ್ತಾರೆ. ತದನಂತರದಲ್ಲಿ ಮನೆಗೆ ಬಂದಮೇಲೆ ಬ್ರಾಹ್ಮಣರ ಎಲ್ಲರೂ ಕೂಡ ನಮಗೆ ಧಿಕ್ಕಾರವಿರಲಿ ಅಂತ ಅನ್ನೋದರ ಮಾತುಗಳನ್ನು ಹೇಳ್ತಾರೆ. ಆ ಕೃಷ್ಣ, ಬ್ರಾಹ್ಮಣರ ಪತ್ನಿಯರು, ಬ್ರಾಹ್ಮಣರು ಆ ಮಾತನಾಡಿಕೊಳ್ಳುವ ಮಾತುಗಳು ಪರಸ್ಪರ ಏನಿದೆ ನೋಡಿ, ಆ ಭಾಗವನ್ನ ನಾಳಿನ ದಿವಸ ಶ್ರವಣವನ್ನು ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಿಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.